ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನಲ್ಲಿ Social Democratic Party of India Mudhol ವಿಧಾನಸಭಾ ಕ್ಷೇತ್ರದ ವತಿಯಿಂದ ಪತ್ರಿಕಾಗೋಷ್ಠಿ ಮಾಡಲಾಯಿತು. ಮುಧೋಳದಲ್ಲಿ ಗ್ರಾಮೀಣ ಪೊಲೀಸ್ ಠಾಣೆ ಮಾಡುವ ಕುರಿತು ಆಗ್ರಹ. ದಿನದಿಂದ ದಿನಕ್ಕೆ ಹೆಚ್ಚುತ್ತಿರುವ ಮುಧೋಳ ನಗರ 2015ರಲ್ಲಿ ಪುರಸಭೆಯನ್ನು ನಗರಸಭೆಯನ್ನಾಗಿ ಮಾಡಿದರೂ ಕೂಡ ಆಗದ ಗ್ರಾಮೀಣ ಪೊಲೀಸ್ ಠಾಣೆ ಮತ್ತು ಮುಧೋಳ ನಗರದಲ್ಲಿ ಕಳ್ಳತನದ ಪ್ರಕರಣ ಹಾಗೂ ಅಪಘಾತ ಪ್ರಕರಣ, ದಿನದಿಂದ ದಿನಕ್ಕೆ ಹೆಚ್ಚುತ್ತಿರುವ ಅಪರಾಧಗಳು, ಪೊಲೀಸ್ ಅಧಿಕಾರಿಗಳಿಂದ ಸಾರ್ವಜನಿಕರಿಗೆ ಸರಿಯಾಗಿ ಸ್ಪಂದಿಸಲು ಕಷ್ಟವಾಗ್ತಿದೆ. ಆದ ಕಾರಣ Social Democratic Party of India ವತಿಯಿಂದ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ, ಜಿಲ್ಲೆ ಉಸ್ತುವಾರಿ ಸಚಿವರಿಗೆ ಹಾಗೂ ರಾಜ್ಯ ಗೃಹ ಮಂತ್ರಿ ಅವರಿಗೆ ಆಗ್ರಹ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಮಾತನಾಡಿದ ಮುಧೋಳ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರು ರಾಜಭಕ್ಷ ಜಮಾದಾರ್, ಉಪಾಧ್ಯಕ್ಷರಾದ ಮೌಲಾ ಸಾರವಾನ, ಮುಜಾಮಿಲ್ ಮುಧೋಳ, ಹಾಫೀಸ್ ಹೈದ್ರಾ ಅಲಿ ನದಾಫ್, ಬಂದೆ ನವಾಜ್ ಸೋನದ, ಮತ್ತೀನ್ ಅಂಬಿ, ರಿಯಾಜ್ ಖಾಲೇಖಾನ ಹಾಗೂ ಎಸ್ಡಿಪಿಐ ಪಕ್ಷದ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ AJ Maniyara, JJ news, Mudhol.
Traffic jam ಆಗ್ತಾ ಇದೆ. ಹೊಳ್ಳಿ ದಿನದಿಂದ ದಿನಕ್ಕೆ ಆಕ್ಸಿಡೆಂಟ್ ಕೂಡ ಆಗ್ತಾ ಇದಾವ ಹಾಗೂ ಪ್ರಕರಣಗಳು ಹೆಚ್ಚಾಗ್ತಾ ಇದಾವ. ಈ ಕಾರಣಕ್ಕಾಗಿ ಇವತ್ತಿನ ದಿವಸ ನಾ SDPI ವತಿಯಿಂದ ಒಂದು ಗ್ರಾಮೀಣ ಪೊಲೀಸ್ ಠಾಣೆಗೆ ಇವತ್ತಿನ ದಿವಸ ನಾವು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಹಾಗೂ SP ಅವರಿಗೆ ಹಾಗೂ IG ಅವರಿಗೆ ಹಾಗೂ DIG ಅವರಿಗೆ ಹಾಗೂ ಗೃಹ ಮಂತ್ರಿ ಅವರಿಗೆ ಇವತ್ತಿನ ದಿವಸ ನಾವು ಮುಧೋಳ ವಿಧಾನಸಭಾ ಕ್ಷೇತ್ರ ವತಿಯಿಂದ ಒಂದು ಗ್ರಾಮೀಣ ಪೊಲೀಸ್ ಠಾಣೆ ಆಗಬೇಕು ಅನ್ನುವ ನಮ್ಮದೊಂದು ಆಗ್ರಹವಾಗಿದೆ. ಯಾಕೆ ಗ್ರಾಮೀಣ ಪೊಲೀಸ್ ಠಾಣೆ ಆಗಬೇಕಪ್ಪ ಅಂತಂದ್ರೆ, ಇವತ್ತಿನ ದಿವಸ ಮುಧೋಳ ನಗರದಲ್ಲಿ ದಿನದಿಂದ ದಿನಕ್ಕೆ ಅತಿ ವೇಗವಾಗಿ ಬೆಳೀತಾ ಇದೆ. ಸುಮಾರು 32 ಹಳ್ಳಿಗಳನ್ನು ಇವತ್ತಿನ ದಿವಸ ಮುಧೋಳ್ ತಾಲೂಕು ಹೊಂದಿರುತ್ತದೆ. ಅದರಲ್ಲಿ 2011ರ ಪ್ರಕಾರ ನಗರದ ಜನಸಂಖ್ಯೆ 56,000 ಜನಸಂಖ್ಯೆ ಇರುತ್ತದೆ. ಅದೇ ರೀತಿ ಗ್ರಾಮೀಣಗಳ ಜನಸಂಖ್ಯೆ 1,86,000 ಜನಗಳ ಒಂದು ಗ್ರಾಮೀಣ ಪ್ರದೇಶವಾಗಿರುತ್ತದೆ. ಇವತ್ತಿನ ದಿವಸ ನಾವು 2011ರ ಒಂದು ಜನಸಂಖ್ಯೆ ಅನುಗುಣವಾಗಿ ನೋಡೋದಾದರೆ, ಇವತ್ತು 2024ರಲ್ಲಿ ಇವತ್ತಿನ ದಿವಸ ನಾವು ಕಳೀತಾ ಇದೀವಿ. 10 13 ವರ್ಷಗಳ ಆದರೂ ಕೂಡ ಇವತ್ತಿನ ದಿವಸ ನಮ್ಮ ಜನಸಂಖ್ಯೆ ಮುಧೋಳ ನಗರದಲ್ಲಿ ಜಾಸ್ತಿ ಆಗಿದೆ. ಆ ಕಾರಣಕ್ಕಾಗಿ ಇವತ್ತಿನ ದಿವಸ ನಮ್ಮ ಮುಧೋಳ್ ಒಂದು ಗ್ರಾಮೀಣ ಪೊಲೀಸ್ ಠಾಣೆಯನ್ನು ಆಗ್ಬೇಕಂತ ಅಂತಂದ್ರೆ ನಮ್ಮದೊಂದು ಇವತ್ತು ಆಗ್ರಹ ಇದೆ. ಅದರ ಜೊತೆಗೆ ಕೃಷ್ಣಾ ಮೇಲ್ದಂಡೆ ಯೋಜನೆ ಹಲವಾರು ಮುಳುಗಡೆ ಪ್ರದೇಶಗಳು ಇವತ್ತು ಮುಧೋಳದ ಸುಮಾರು 3 ಕಿಲೋಮೀಟರ್ ಒಳಗೆ ಇವತ್ತಿನ ದಿವಸ ಬಂದಿದ್ದಾವೆ. ಉದಾಹರಣೆಗೆ ಬಳ್ಳೂರು ಆರ್ಸಿ ಆಗಿರ್ಬೋದು, ಗಿರ್ಗಾಂವ್ ಆಗಿರ್ಬೋದು, ಯಡಳ್ಳಿ ಆಗಿರ್ಬೋದು, ಗುಡ್ದಿನಿ ಆಗಿರ್ಬೋದು, ಹಂಚನಾಳ್ ಆಗಿರ್ಬೋದು, ಹೀಗೆ ಸುಮಾರು ವಸತಿ ಕೇಂದ್ರಗಳ ಜಾಗ ಏನಪ್ಪಾ ಅಂದ್ರೆ ಮುಳುಗಡೆ ಜಾಗ ನಮ್ಮ ಮುಧೋಳದ ಒಂದು 3 ಕಿಲೋಮೀಟರ್ ಒಳಗಡೆ ಏನಪ್ಪಾ ಅಂತಂದ್ರೆ ಕೊಟ್ಟಿರುತ್ತಾರೆ. ಅದೇ ರೀತಿ 2015ರಲ್ಲಿ ನಮ್ಮ ಮುಧೋಳ್ ಪುರಸಭೆಯನ್ನು ನಗರಸಭೆಯನ್ನಾಗಿ ಪರಿವರ್ತನೆಯನ್ನಾಗಿ ಮಾಡಿರುತ್ತಾರೆ. ಆದರೂ ಕೂಡ 2021ರಲ್ಲಿ ಬೆಳಗಲಿಯ ಗ್ರಾಮ ಪಂಚಾಯಿತಿಯನ್ನು ಪಟ್ಟಣ ಪಂಚಾಯಿತಿಯಾಗಿ ಮಾರ್ಪಡಿಸಿರುತ್ತಾರೆ. ಮತ್ತೆ ಇವತ್ತಿನ ದಿವಸ ಮುಧೋಳ್ ತಾಲೂಕಿನಲ್ಲಿ 35ಕ್ಕೂ ಹೆಚ್ಚು ಬಡಾವಣೆಗಳಾಗಿವೆ. 35ಕ್ಕೂ ಹೆಚ್ಚು ಬಡಾವಣೆಗಳಾಗಿವೆ. 40ಕ್ಕೂ ಹೆಚ್ಚು ಸಹಕಾರಿ ಹಾಗೂ ಖಾಸಗಿ ಶಿಕ್ಷಣ ಸಂಸ್ಥೆಗಳು ಕೂಡ ಇವತ್ತು ದಿವಸ ನಮ್ಮ ಮುಧೋಳ ವಿಧಾನಸಭಾ ಕ್ಷೇತ್ರದಲ್ಲಿ ಇದ್ದಾವೆ. 30ಕ್ಕೂ ಹೆಚ್ಚು ಅಧಿಕ ಸಂಘ ಸಂಸ್ಥೆಗಳು ಇವತ್ತಿನ ದಿವಸ ನಮ್ಮ ಮುಧೋಳ್ ನಗರದಲ್ಲಿ ಇದೆ. ಅದೇ ರೀತಿಯಾಗಿ ಮುಧೋಳ್ ತಾಲೂಕಿನಲ್ಲಿ ಪ್ರತಿದಿನವಾಗಿ ಒಂದು ಕಬ್ಬಿನ ಹೋರಾಟ ಆಗಿರಬಹುದು, ಬೇರೆ ಬೇರೆ ಹೋರಾಟಗಳು, ಬೇರೆ ಬೇರೆ ಒಂದು ಪ್ರತಿಭಟನೆಗಳು ಇವತ್ತಿನ ದಿವಸ ನಮ್ಮ ಮುಧೋಳ್ ನಗರದಲ್ಲಿ ನಡೀತಾ ಇದ್ದಾವೆ. ಇನ್ನು ಮುಖ್ಯವಾಗಿ ಏನಪ್ಪಾ ಅಂತಂದ್ರೆ ವಿಜಯಪುರ ಹಾಗೂ ಬೆಳಗಾವ್ ಹೆದ್ದಾರಿ ಕೂಡ ಇಲ್ಲಿ ನಮ್ಮ ಮುಧೋಳ್ ನಗರದಲ್ಲಿ ಹಾಯ್ದು ಹೋಗಿರುತ್ತದೆ. ರಾಯಚೂರು ನಿಪ್ಪಾಣಿ ಹೆದ್ದಾರಿ ಇರುತ್ತದೆ. ಹಾಗೂ ಮುಧೋಳ್ ತಾಲೂಕಿನಲ್ಲಿ ಸುಮಾರು 4 ಸಕ್ಕರೆ ಕಾರ್ಖಾನೆಗಳು ಇರ್ತದೆ. ಅದರಲ್ಲಿ ಸಿಮೆಂಟ್ ಕಾರ್ಖಾನೆಗಳು ಕೂಡ ಇವತ್ತಿನ ದಿವಸ ನಮ್ಮ ಈ ತಾಲೂಕಿನಲ್ಲಿ ಇರುತ್ತವೆ. ಪ್ರತಿ ವರ್ಷ.